ನಮ್ಮ ಕಸ ನಮ್ಮ ಕಸ, ನಮ್ಮ ನಡೆ, ನಮ್ಮ ನಗರ
ಸುಂದರವಾಗಿರಲಿ.
ನಮ್ಮ ಕಸ ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಗರ, ನಮ್ಮ ನಗರ, ನಮ್ಮ ಕಸ, ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಗರ.
ನಮ್ಮ ಕಸ ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ.
ಕಲ್ಪತರು ಮಹಿಳಾ ಮಂಡಳ ಬಂದಿಲ್ಲ. ಮೂರು ಜನ ನಿಂತ್ರಿ. ಲಕ್ಷ್ಮೀನಗರ ಆದ್ಮೇಲೆ ವನಶ್ರೀ.
ನೀವ್ ಯಾರು ಟೈಮ್ ನೋಡ್ಬೇಡ್ರಿ, ನಾವೀಗ ಸ್ಟಾರ್ಟ್.
ನಮಸ್ಕಾರ. DHARWAD ಜಿಲ್ಲಾ ಅಭಿಯಾನ ಪರಿಸರ ಸಮಿತಿಯು ತನ್ನ 7ನೇ ವರ್ಷವನ್ನು ಯಶಸ್ವಿಯಾಗಿ ಮುಗಿಸಿದ್ದು, ಅದರ ಒಂದು ವಾರ್ಷಿಕೋತ್ಸವ ಹಾಗೂ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗಾಗಿ ಕಸ ವಿಂಗಡಣೆ ಕುರಿತು ಒಂದು ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಅದನ್ನು ನಲಿ ಕಲಿ ಅಂತ ಹೇಳಿ ಆ ಸ್ಪರ್ಧೆಗೆ ಒಂದು ಹೆಸರು ಕೊಟ್ಟು ಸ್ಪರ್ಧೆಯ ಮೂಲಕ ಆ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಕಳೆದ ತಿಂಗಳು ಪ್ರತಿ ಮಂಡಳಕ್ಕೆ ಹೋಗಿ ಮಂಡಳಗಳಲ್ಲೇ ಮೊದಲೇ ಸುತ್ತನ್ನು ಕಂಪ್ಲೀಟ್ ಮಾಡಿಬಿಟ್ಟು ಇವತ್ತು ಎರಡನೇ ಸುತ್ತನ್ನು ನಾವಿಲ್ಲಿ ಮಾಡ್ತಾ ಇದ್ದೀವಿ. ಸೊ ಕಸ, ಹಸಿ ಕಸ, ಒಣ ಕಸ ಮತ್ತು ಅಪಾಯಕಾರಿ ಕಸ ಅಂತ ಹೇಳಿ ವಿಂಗಡಣೆ ಮಾಡುವ ಸ್ಪರ್ಧೆ ಆಗಿರೋದ್ರಿಂದ ಮಹಿಳೆಯರು ಹೆಚ್ಚಿನ ಆಸಕ್ತಿಯಿಂದ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಒಟ್ಟು 17 ಮಹಿಳಾ ತಂಡಗಳು, ನಗರದ ವಿವಿಧ ಏರಿಯಾದ ಮಹಿಳಾ ತಂಡಗಳು ಭಾಗವಹಿಸಿವೆ ಹಾಗೂ ಎರಡನೇ ಸುತ್ತಿನಲ್ಲಿ 51 ಜನ ಭಾಗವಹಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಇಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ನಾನು ಪ್ರತಿ ಮಂಡಳಕ್ಕೆ ಹೋದಾಗ ಅವರಿಂದ ಬಂದ ಒಂದು ಉತ್ತರ ಅಂದರೆ, ಹಸಿ ಕಸ ಒಣ ಕಸ ಬೇರ್ಪಡಿಸುವುದು ನಮಗೆಲ್ಲ ಗೊತ್ತಿದೆ, ಆದರೆ ಆ ಪಾಲಿಕೆ ಗಾಡಿಗಳು ಬಂದಾಗ ಎರಡನ್ನೂ ಕೂಡಿಸಿ ತಗೊಂಡು ಹೋಗ್ತಾ ಇದ್ದಾವೆ. ಸೊ ಇದನ್ನು ಅವರು ನನ್ನ ಹತ್ರ ಹೇಳ್ಕೊಂಡಿದ್ದಾರೆ. ಸೊ ನಾನು ಅದಕ್ಕೆ ಪಾಲಿಕೆ ಅಧಿಕಾರಿಗಳಿಗೂ ಹಾಗೂ DC ಮೇಡಮ್ಗೂ ಮಹಿಳಾ ಮಂಡಳಗಳ ಮತ್ತು ನಮ್ಮ ಒಂದು ಸಹಯೋಗದಲ್ಲಿ ಅವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ಬೇಕಂತ, ನಗರ ಸ್ವಚ್ಛತೆಗಾಗಿ ಆದ್ಯತೆ ಕೊಡಬೇಕಂತ ಹೇಳಿ ಒಂದು ಮನವಿ ಪತ್ರ ಕೂಡ ಸಲ್ಲಿಸೋಳಿದ್ದೇನೆ ನಾನು. ಧನ್ಯವಾದಗಳು. Thank you.
ಹೇಳಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು. ನಾವು ಶಿವಕೀರ್ತಿ ಮಹಿಳಾ ಮಂಡಳ ಟೀಮ್ದಿಂದ ಭಾಗವಹಿಸಿದ್ವಿ. ಹಸಿ ಕಸ, ಒಣ ಕಸ ಮತ್ತು ವಿಷಕಾರಿ ಕಸ ಅಂತ ಹೇಳಿ ಮೂರು ವಿಂಗಡಿಸಿ ಆಟ ಆಡಿಸಿದ್ರು ನಮ್ಗೆ. ಅದರಲ್ಲಿ ನಾವು ಹಸಿ ಕಸ ಬೇರೆ, ಒಣ ಕಸ ಬೇರೆ ಮತ್ತು ವಿಷಕಾರಿ ಕಸಗಳನ್ನ ಬೇರೆಯಾಗಿ ವಿಂಗಡಿಸಿ ಆಟ ಆಡಿದ್ವಿ. ಹಸಿ ಕಸದಿಂದ ಏನಾಗುತ್ತೆ ಅಂದ್ರೆ ಕೊಳೆಬೋದಾದ ಕಸಗಳು, ಮನೆಯ ತರಕಾರಿ ಸಿಪ್ಪೆಗಳು, ಹಣ್ಣು ಸಿಪ್ಪೆಗಳು, ಕೊಳೆಬಹುದಾದ ಸಿಪ್ಪೆಗಳನ್ನ ನಾವು ಯೂಸ್ ಮಾಡಿಕೊಂಡು ಗೊಬ್ಬರಗಳಿಗೆ ಯೂಸ್ ಮಾಡೋಕೆ ಅನುಕೂಲ ಆಗುತ್ತೆ. ಒಣ ಕಸದಿಂದ ಮತ್ತೆ ನಾವು ಅದನ್ನು ಪುನರ್ಬಳಕೆ ಮಾಡಿಕೊಂಡು ಡೆಕೋರೇಟಿವ್ ಐಟಮ್ಸ್ ಆಗಲಿ ಅಥವಾ ಮನೆಯ ಅಲಂಕಾರಿಕ ವಸ್ತುಗಳನ್ನಾಗಿ ಯೂಸ್ ಮಾಡ್ಕೊಳಕ್ಕೆ ಯೂಸ್ ಮಾಡ್ಕೋಬೋದು ಅಂತೇಳಿ ಅದನ್ನು ಸಪ್ರೇಟಾಗಿ ಮಾಡಿದ್ವಿ. ವಿಷಕಾರಿ ಕಸ, ಇದು ವಿಷಕಾರಿ ಕಸ ಯಾವುದ್ರಲ್ಲೂ ಮಿಕ್ಸ್ ಮಾಡಿದರೂ ತೊಂದರೆನೇ. ಯಾಕಂದರೆ ಪ್ರಾಣಿಗಳಿಗಾಗಲಿ, ಪಕ್ಷಿ, ಗಿಡ ಮರಗಳಿಗಾಗಲಿ ಅಥವಾ ಜಲಚರ ಪ್ರಾಣಿಗಳಿಗೆ ಹಾಕೋದ್ರಿಂದ ಹಾನಿಕಾರಕ ಆಗ್ಬೋದು ಅಂಥೇಳಿ ವಿಷಕಾರಿ ಪದಾರ್ಥಗಳನ್ನು ನಾವು ಸಪ್ರೇಟಾಗಿ ಒಂದು ಕವರಲ್ಲಿ ಪ್ಯಾಕ್ ಮಾಡಿ ಚೆಲ್ಲೋದ್ರಿಂದ ಅಥವಾ ಬಿಸಾಕೋದ್ರಿಂದ ಪರಿಸರಕ್ಕೆ ಹಾನಿ ಆಗದಂಗೆ ತಡೆಗಟ್ಬೋದು ಅಂತ ನಾವು ಹೇಳಕ್ಕೆ ಹೇಳ್ತೀವಿ.